ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಗ್ರಾಮೀಣ ಸಂಯುಕ್ತ ಪದವಿ ಪೂರ್ವ ಕಾಲೇಜು. ಈ ಒಂದು ಕಾಲೇಜು 2024-25ನೇ ಸಾಲಿನಲ್ಲಿ ಶೇಕಡ 80ರಷ್ಟು ದ್ವಿತೀಯ ಪಿಯುಸಿ ಫಲಿತಾಂಶವನ್ನು ಪಡೆದಿದ್ದು, ಇದರಲ್ಲಿ ಆರು ಜನ ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನನ್ನು ಪಡ್ಕೊಂಡಿರ್ತಾರೆ. ಅದರಲ್ಲಿ ಶಿರೀಷಾ ಎಸ್ ಎಂಬ ವಿದ್ಯಾರ್ಥಿ 547 ಮಾರ್ಕ್ಸ್ನೊಂದಿಗೆ ಅತಿ ಹೆಚ್ಚು ಅಂಕವನ್ನು ಪಡೆದು ನಮ್ಮ ಕಾಲೇಜಿಗೆ ಟಾಪರ್ ಆಗಿರ್ತಾರೆ. ಹಾಗೆಯೇ 15 ಮಕ್ಕಳು ಫಸ್ಟ್ ಕ್ಲಾಸ್ ಅಲ್ಲಿ ತೇರ್ಗಡೆ ಆಗಿದ್ದು, ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ನಮ್ಮ ಕಾಲೇಜಲ್ಲಿ ಒಳ್ಳೆಯ ಸ್ಟಾಫ್ ಇದೆ. ಎಲ್ಲ ಒಂದು ಉಪನ್ಯಾಸಕರ ಬೆಂಬಲದೊಂದಿಗೆ ಮತ್ತು ನಮ್ಮ ಆಡಳಿತ ಮಂಡಳಿಯ ಬೆಂಬಲದೊಂದಿಗೆ ನಾವು ಈ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇದಕ್ಕೆ ಸಹಕಾರ ಕೊಟ್ಟಂಥ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿಗಳ ಪೋಷಕರು ಎಲ್ಲರಿಗೂ ಕೂಡ ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ಕಾಲೇಜಿನ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾಲೇಜು ತುಂಬ ಹಳೆಯ ಇತಿಹಾಸವನ್ನು ಹೊಂದಿದ್ದು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಬಡ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಕೊಡಬೇಕು ಅನ್ನೋ ಒಂದು ಆಶಯದೊಂದಿಗೆ ಇದನ್ನು ಸ್ಥಾಪನೆ ಮಾಡಿದ್ದಾರೆ. ಅದೇ ಹಿನ್ನೆಲೆಯಲ್ಲಿ ನಾವು ಅದನ್ನು ಮುಂದುವರಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಒಳ್ಳೆಯ ಫಲಿತಾಂಶವನ್ನು ಕೊಟ್ಟು, ಒಳ್ಳೆಯ ಶಿಕ್ಷಣವನ್ನು ಕೊಟ್ಟು, ಅದು ಕಡಿಮೆ ದರದಲ್ಲಿ ಒಳ್ಳೆಯ ಶಿಕ್ಷಣವನ್ನು ಕೊಡುವಂಥ ಒಂದು ಉದ್ದೇಶ ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ಎಲ್ಲ ಒಂದು ಸಿಬ್ಬಂದಿ ವರ್ಗದವರದಾಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟ.
5ನೇ ಸಾಲಿನಲ್ಲಿ ಪಿಯುಸಿ ಕಾಮರ್ಸ್ ವಿಭಾಗದಲ್ಲೂ ಮತ್ತು ಆರ್ಟ್ಸ್ ವಿಭಾಗದಲ್ಲೂ ಅತಿ ಹೆಚ್ಚು ಅಂಕಗಳನ್ನ ಗಳಿಸಿರ್ತಕ್ಕಂಥ ನಮ್ಮ ಶಾಲೆಯ ಎಲ್ಲ ಮಕ್ಕಳಿಗೂ ಕೂಡ ನಾನು, ಅವ್ರ ತಂದೆ ತಾಯಂದಿರು ಕೂಡ ನಾನು ಅನಂತ ಅನಂತ ಅಭಿನಂದನೆಗಳನ್ನ ಅವರು ಸಲ್ಲಿಸಿ, ಮುಂದಿನ ಒಂದು ಎಲ್ಲ ಅವರ ಒಂದು ಶಿಕ್ಷಣ ಭಾರಿ ಚೆನ್ನಾಗಿ ಆಗಲಿ, ಅವರು ಮುಂದೆ ಒಳ್ಳೆಯ ಒಂದು ಉದ್ಯೋಗದಲ್ಲಿ ಅರಸಲಿ ಮತ್ತು ಆಡಳಿತಾತ್ಮಕವಾದಂತಹ ಒಂದು ತಹಸೀಲ್ದಾರರು ಮತ್ತು ಜಿಲ್ಲಾಧಿಕಾರಿಗಳು.
ಪಡ್ಕೊಂಡಿರುವಂಥ ವಿದ್ಯಾರ್ಥಿಗಳು ಏನಿದ್ದಾರೆ, ಈಗಾಗಲೇ ಒಳ್ಳೆಯ ಫಲಿತಾಂಶವನ್ನೇ ನಮಗೆ ತಂದು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಮಗೆ ತುಂಬ ಸಂತೋಷದಾಯಕವಾಗಿದೆ ಮತ್ತು ಅವರ ತಂದೆ ತಾಯಿಗಳಿಗೆ ಕೂಡ ನಾನು ತುಂಬ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ಅವರು ಪದವಿ ಹಂತದಲ್ಲಿ ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು ಮುಂದೆ ಅವರು ಒಂದು ಒಳ್ಳೆಯ ಇದು ಹೈಯರ್ ಒಂದು ಅಫಿಷಿಯಲ್ಸ್ ಆಗಬೇಕು ಅನ್ನೋದು ನಮ್ಮದು ಆಶಯ. ಅದೇ ಹಿನ್ನೆಲೆಯಲ್ಲಿ ಈಗಾಗಲೇ ನಮ್ಮ ಸಂಸ್ಥೆಯಲ್ಲೇ ನಾವು ಇವಾಗಲೇ ಪದವಿ ತರಗತಿಗಳನ್ನು ಕೂಡ ತೆರೆದಿರೋದ್ರಿಂದ BA, BCom ಮತ್ತು BCA ಪದವಿಗಳು ಇಲ್ಲೇ ಇದೆ. ಹಾಗಾಗಿ ಈ ವಿದ್ಯಾರ್ಥಿಗಳು ಇಲ್ಲೇ ಮುಂದುವರಿತಾರೆ ಅನ್ನೋದಾದ್ರೂ ಕೂಡ ಅವರಿಗೆ ಕೂಡ ನಮಗೆ ಸಂಪೂರ್ಣವಾದಂಥ ಬೆಂಬಲ ಇದೆ. ಹಾಗಾಗಿ ಎಲ್ಲ ಮಕ್ಕಳಿಗೂ ನಾವು ನಮ್ಮಲ್ಲೇ ಸೇರಿ ಎನ್ನುವಂಥ ಒಂದು ಸೂಚನೆಯನ್ನು ಕೂಡ ಕೊಡ್ತಾ ಇದ್ದೀವಿ. ಹಾಗಾಗಿ ಕೊಟ್ಟಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ಅವರು ಇನ್ನಷ್ಟು ಒಳ್ಳೆಯ ಒಂದು ಅಂಕಗಳನ್ನು ಪಡ್ಕೊಂಡು ಉನ್ನತ ಸ್ಥಾನಕ್ಕೆ ಹೋಗಲಿಕ್ಕೆ ನಾವು ಸಹಕಾರವನ್ನು ನೀಡ್ತೀವಿ. 5-26ನೇ ಸಾಲಿಗೆ ಈಗಾಗಲೇ ದಾಖಲಾತಿಗಳಿಗೆ ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಸೊ ನಮ್ಮ ಕಾಲೇಜಿನ ಸಂಬಂಧಪಟ್ಟಂತೆ ಯಾವುದೇ ವಿವರಗಳನ್ನು ಬೇಕಾಗಿದ್ರೆ ಕಾಲೇಜಿನಲ್ಲಿ ಬಂದು ಶೇಖರಣೆ ಮಾಡಿಕೊಂಡು, ಸಂಗ್ರಹಿಸ್ಕೊಂಡು, ಅದರ ಬಗ್ಗೆ ವಿವರಗಳನ್ನು ತಿಳ್ಕೊಂಡು ನೀವು ದಾಖಲಾತಿಯನ್ನು ಕೊಡಲಿಕ್ಕೆ ಮಾಡ್ಬೋದು. ಸೊ ಅದರಿಂದ ಎಲ್ಲ ಈ ಭಾಗದ ಪೋಷಕರುಗಳಿಗೆ ಒಂದು ಮನವಿ. ಸೊ ಈ ಒಂದು ವಿದ್ಯಾಸಂಸ್ಥೆ ತುಂಬ ಹಿರಿಯರು ಈ ಒಂದು ಸಂಸ್ಥೆಯನ್ನು ಕಟ್ಟಿದ್ದಾರೆ. ಈ ಸಂಸ್ಥೆಯನ್ನು ಏನು ಮುಂದಿನ ಒಂದು ದಿನಗಳಲ್ಲಿ ಇನ್ನಷ್ಟು ಬೆಳೆಸುವಂಥ ಉದ್ದೇಶದಿಂದಾಗಿ ಎಲ್ಲ ಪೋಷಕರು ಕೂಡ ಬೆಂಬಲ ಕೊಡಬೇಕು. ಹಾಗೆಯೇ ಸೊ ನಮ್ಮ ಒಂದು ಸಂಸ್ಥೆಯ ಕಡೆಯಿಂದ ನಾವು ತುಂಬ ಕಡಿಮೆ ದರದಲ್ಲಿ ಒಂದು ಒಳ್ಳೆಯ ಶಿಕ್ಷಣ ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದ್ದರಿಂದ ಸೊ ದಯವಿಟ್ಟು ಎಲ್ಲ ಪೋಷಕರು ಕೂಡ ಸಹಕಾರ ಕೊಡಿ. ನಮ್ಮ ಕಾಲೇಜಿನ ಬಗ್ಗೆ ನೀವು ಇಲ್ಲಿ ಬಂದು ವಿಚಾರ ಮಾಡಿ ಸೊ ದಾಖಲಾತಿಯನ್ನು ಮಾಡಿಸ್ಬೇಕು ಅಂತ ಹೇಳಿ ಪೋಷಕರಲ್ಲಿ ನಾನು ವಿನಂತಿ. ನಮ್ಮ ಕಾಲೇಜಿನಲ್ಲಿ ಆರ್ಟ್ಸ್ ಮತ್ತು ಕಾಮರ್ಸ್ ಎರಡೂ ವಿಭಾಗಗಳಿದ್ದು, ಆರ್ಟ್ಸಲ್ಲಿ HEPS ಮತ್ತು ಕಾಮರ್ಸ್ ವಿಭಾಗದಲ್ಲಿ EBACS ಮತ್ತು HEBA ಎಂಬ ಎರಡು ಕೋರ್ಸ್ಗಳಿದ್ದು, ಇದರಲ್ಲಿ ನಾವು ಮೂರು ಒಂದು ವಿಭಾಗಗಳಿಂದನೂ ಕೂಡ ಒಂದು ಶಿಕ್ಷಣನ ಕೊಡುವಂಥ ಒಂದು ಪ್ರಯತ್ನನ ಮಾಡ್ತೀವಿ.